ಶಾಲೆಗೆ ಕೇಂದ್ರ ಸಚಿವ ಭೇಟಿ. ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಯನ್ನ ಶೌಚ ಗುಂಡಿಗೆ ಇಳಿಸಿದ ಪ್ರಕರಣ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಯಲವಳ್ಳಿ ಗ್ರಾಮದ ಬಳಿ ಇರುವ ಮೊರಾರ್ಜಿ ವಸತಿ ಶಾಲೆಗೆ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಹಾಗೂ ಸಂಸದ ಎಸ್ ಮುನಿಸ್ವಾಮಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳು ಮತ್ತು ಮಕ್ಕಳಿಂದ ಮಾಹಿತಿ ಪಡೆದರು.
ಯಲವೂರು ಅಲ್ವಾ? ಯಲವಳ್ಳಿಯಲ್ಲಿ
ಹಿಂದೆ ಬಾಣ ಇರ್ಬೇಕು, ನೀವಲ್ಲ ಇವರು.
ವಿದ್ಯಾರ್ಥಿಗಳಿಂದ ಶೌಚಗುಂಡಿ ಸ್ವಚ್ಛ ಮಾಡಿದ್ದೀರ ಅಂತೇಳಿ ನಿನ್ನೆ ಮಾಧ್ಯಮದಲ್ಲಿ ನಾನು ರೇವನಹಳ್ಳಿಗೆ ಹೋಗಿ ಬಂದ ಮಾಧ್ಯಮದಲ್ಲಿ ಸಾಯಂಕಾಲ 4 ಗಂಟೆಗೆ TV ಆದ ತಕ್ಷಣ ನೋಡಿದ ತಕ್ಷಣ ನನಗೆ ಗಾಬರಿ ಆಯಿತು. ರಾತ್ರಿನೇ ಬಂದುಬಿಡ್ತಾ ಇದ್ದೆ ನಾನು.
ಅಪ್ಪ ಹೆಂಗ ಬಗ್ಗ.
8 ಗಂಟೆ ಆಗ್ತಾಯಿತ್ತು. ನಮ್ಮ ಲೋಕಸಭಾ ಸದಸ್ಯರು ಬೇರೆ ಕಡೆ ಇದ್ದರು. ಅವರು ಈ ಘಟನೆ ಗೊತ್ತಾಗ ತಕ್ಷಣ ಯಾವುದೇ ಕೆಲಸ ಇಲ್ಲಿ ಲೋಕಸಭೆಯೂ ಬಿಟ್ಟು ಬರ್ತೀನಿ ಅಂತೇಳಿ ನನ್ನ ಜೊತೇಲಿ ಬಂದಿದ್ದಾರೆ. ಜೊತೆಯಲ್ಲೇ ಬರೋಣ ಅಂತ ನಾವು ಬೆಳಗ್ಗೆ ಬಂದಿದ್ವಿ ನಾವು ಅದನ್ನು. ಆದರೆ ಈ ಶಾಲೆಗೆ ಬಂದ ತಕ್ಷಣ ಮಕ್ಕಳು ಭಾಳ ಗಾಬರಿಯಲ್ಲಿದ್ದಾರೆ. ಅವ್ರಿಗಾಗಿರ್ತಕ್ಕಂಥ ನೋವನ್ನು ಯಾರಿಗೆ ಹೇಳ್ಕೊಬೇಕು, ಹೇಳ್ಕೊಂಡ್ರೆ ಏನಾಗ್ತದೆ, ನಾಳೆ ಬೆಳಗ್ಗೆ ಏನಾಗ್ಬೋದು, ಅವ್ರಿಗೆ ನೇರವಾಗಿ ಮಕ್ಕಳು ಹೇಳೋದಕ್ಕೆ ರೆಡಿ ಇದ್ದಾರೆ. ನನ್ನನ್ನು ಇಲ್ಲಿ ಇಳಿಸಿದ್ರು, ನನಗೆ ಇಲ್ಲಿ ಆದೇಶ ಮಾಡಿದ್ರು ಪ್ರಿನ್ಸಿಪಲ್ಲು, ಇನ್ನೂ ಕೆಲವು ಅಧಿಕಾರಿಗಳಿದ್ದು ಎಲ್ಲ ಗುಂಪುಗಳು ಮಾಡಿ ಸ್ವಚ್ಛ ಮಕ್ಕಳ ಕೈಯಲ್ಲಿ ಸ್ವಚ್ಛ ಮಾಡಿದ್ರೆ ಅಂತ ಹೇಳಿದ್ರೆ ಇದು ದೊಡ್ಡ ಸಮಾಜಕ್ಕೆ ಮಾಡಿದಂಥ ಅಪಮಾನ, ವಿದ್ಯಾರ್ಥಿ ವೃಂದಕ್ಕೆ ಮಾಡಿದಂಥ ಅಪಮಾನ, ವಿದ್ಯಾರ್ಥಿಗಳಿಗೆ ಒಂದು ಮಾಡಿರ್ತಕ್ಕಂಥ ಅಪಮಾನ. ಇದನ್ನು ಯಾರೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಇದು 100% ಹೇಳಿದೆ. ಆದರೆ ನನಗೆ ಇನ್ನೊಂದು ಬೇಸರದ ಸಂಗತಿ ಅಂತ ಹೇಳಿದ್ರೆ, 1ನೇ ತಾರೀಕು 2ನೇ ತಾರೀಕು ವಿಡಿಯೋ ಆಗಿರ್ತಕ್ಕಂಥ ಘಟನೆಯನ್ನು ಮತ್ತಾರೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡಬೇಕಾಗಿತ್ತು. ಕಾರಣ ಅಧಿಕಾರಿಗಳು ಗೊತ್ತಿದ್ದು ಯಾವುದೇ ಕ್ರಮ ಜರುಗಿಸ್ತಿದ್ದಾಗ, ಮಕ್ಕಳಿಗೆ ರಕ್ಷಣೆ ಇಲ್ಲಿದ್ದಾಗ, ಇದು ಅಪಮಾನ ಅಂತ ಗೊತ್ತಿದ್ದು ಜಿಲ್ಲಾ ಆಡಳಿತ ವ್ಯವಸ್ಥೆ ಈ ಬಗ್ಗೆ ಗಮನ ಕೊಡ್ತಿದ್ದಾಗ ಖಂಡಿತ ಅದು ಸರಿ ಇದೆ. ಆದರೆ ಯಾರು ಮಾಡಿಸೋದು, ಎಷ್ಟೊತ್ತು ಮಾಡಿದ್ರು, ಏನೇನಾಯಿತು, ಮತ್ತು ಆ ಮಕ್ಕಳ ವಿಡಿಯೋನ ಬಟ್ಟೆ ಬದಲಾವಣೆ ತೆಗೆಯೋದು ಯಾರು ತೆಗೆದಿದ್ದರು, ಎಷ್ಟೊತ್ತಲ್ಲಿ ತೆಗೆದಿದ್ರು, ಆ ಮೊಬೈಲ್ ಯಾರ್ದು, ಒಟ್ಟು ನನಗೆ ಕೆಲವರು ಹೇಳ್ತಾ ಇದ್ದರು ನಮ್ಮ ಜಾಗೃತಿ ಸಮಿತಿ ಸದಸ್ಯರುಗಳು, ಸರ್ ಇದೊಂದೇ ಅಲ್ಲ ಸರ್, ಅನೇಕ ಹಾಸ್ಟೆಲ್ಗಳಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ನನ್ನ ಒತ್ತಾಯ ಇದೆ. ಇವತ್ತು ನಿನ್ನೆ ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಭೇಟಿ ಮಾಡೋದು ಖಂಡಿತವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ನಾನು. ಅದ್ರ ಜೊತೆಗೆ ಡಿಸ್ಟ್ರಿಕ್ಟ್ ಜಡ್ಜ್ಗಳನ್ನು ಪ್ರತಿ ತಾಲೂಕು ಇಟ್ಕೊಳ್ಳಿರ್ತಕ್ಕಂಥ ಜಡ್ಜಸ್ ಇದ್ದಾರೆ, ಅವರು ಭೇಟಿ ಮಾಡಬೇಕಂತ ಅವರ ಮೌಖಿಕವಾದಿ ಇಲ್ಲದೇ ಇದ್ದರೂ ಸಹ ಅವ್ರಿಗೆ ಸೂಚನೆ ಇದೆ. ಜಡ್ಜ್ಗಳು ಭೇಟಿ ನೀಡಬೇಕು, ತಹಸೀಲ್ದಾರ್ ಭೇಟಿ ನೀಡಬೇಕು, EO ಭೇಟಿ ನೀಡಬೇಕು, AC ಭೇಟಿ ನೀಡಬೇಕು, ಜಿಲ್ಲಾಧಿಕಾರಿ ಭೇಟಿ ನೀಡಬೇಕು, CEO ಭೇಟಿ ನೀಡಬೇಕು, ಆಗಾಗ ಹಾಸ್ಟೆಲ್ಗೆ ಭೇಟಿ ನೀಡಬೇಕು. ಅಂದರೆ ಹಾಸ್ಟೆಲ್ಗಳು ಅಂತ ಹೇಳಿದ್ರೆ ಮಕ್ಕಳು, ದಲಿತರ ಮಕ್ಕಳು ಅಥವಾ ಶೋಷಿತ ವರ್ಗದ ಮಕ್ಕಳು, ಬ್ಯಾಕ್ವರ್ಡ್ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು ಅಂದರೆ ತಿರಸ್ಕಾರದ ಮನೋಭಾವಮುಖಿಯನ್ನು ತೋರಿಸ್ತದೆ. ಅಂದರೆ ಈಗ ನನಗನ್ಸೋದು ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಹಿಡಿತ ಇಲ್ಲ.